ನಮಸ್ಕಾರ, ನಾನು ಶೋಭಾ. ಬೇಸಿಗೆಯಲ್ಲಿ ನಾವು ಫ್ಯಾನ್ ಆನ್ ಮಾಡೇ ಇಟ್ಟಿರ್ತೀವಲ್ಲ, ತುಂಬ ಧೂಳು ಗಲೀಜಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಧೂಳು ಕುತ್ಕೊಬಿಟ್ಟಿದೆ. ನೀವು ಪೊರ್ಕೆಯಲ್ಲಿ ಹಂಗೆ ಕ್ಲೀನ್ ಮಾಡ್ಕೊಂಡಿದ್ದೀರ ಅಂದರೆ ಕೆಳಗಡೆಗೂ ಉದುರು ಬಿಡುತ್ತಲ್ಲ ಧೂಳೆಲ್ಲ. ನೀವೇನಿಲ್ಲ, ಹಳೇದೊಂದು ದಿಮ್ ಕವರ್ ಈ ಥರ ಹಾಕ್ಬಿಟ್ಟು ನಿಮ್ಮ ಎರಡೂ ಕೈಲಿ ಹಿಡ್ಕೊಂಡು ಹಿಂಗೆ ಕೆಳಗಡೆಗೆ ಹಿಂಗೆ ತೆಗೆದು ಬಿಡಿ ದಿಮ್ ಕವರ್ ನೋಡಿ. ಹಿಂಗೆ ಎಲ್ಲ ಫ್ಯಾನ್ನು ನೀಟಾಗಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಆ ಧೂಳೆಲ್ಲ ಅದ್ರೊಳಗಡೆನೇ ಇರುತ್ತೆ, ಕೆಳಗಡೆಗೆ ಒಂದು ಸ್ವಲ್ಪ ಕೂಡ ಉದ್ರಲ್ಲ. ಫ್ಯಾನ್ ಕೂಡ ನೀಟಾಗಿಬಿಟ್ಟಿದೆ ನೋಡಿ. ಫಸ್ಟ್ ನೋಡಿದ್ರಿ ಮತ್ತು ಡಿಫ್ರೆನ್ಸ್ ನೀವೇ ನೋಡಿ ಎಷ್ಟು ಕ್ಲೀನ್ ಆಗಿಬಿಟ್ಟಿದೆಯೋ. ಸಣ್ಣ ಈರುಳ್ಳಿ ನಮಗೆ ಸಿಪ್ಪೆ ತೆಗಿಯೋದೇ ಕಷ್ಟ ಅನ್ಕೊತಾ ಇದ್ದೀರಾ. ಇವತ್ತೊಂದು ಈಸಿ tricks ಹೇಳ್ಕೊಡ್ತೀನಿ ನೋಡಿ. ಈ ಟ್ರಿಕ್ಸನ್ನು ನೀವು ಎಷ್ಟು ಸಿ ಈರುಳ್ಳಿ ಸಿಪ್ಪೆ ಬೇಕಾದರೂ ತೆಗೆದುಕೋಬೋದು. ಮೊದಲು ಆ ಮೇಲೆ ಮತ್ತು ಕೆಳಗಡೆ ಎರಡೂ ಭಾಗ ಕಟ್ ಮಾಡ್ಕೊಬಿಡ್ಬೇಕು. ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಬಿಸಿ ನೀರು ತಗೊಳ್ಳಿ. ಸ್ವಲ್ಪ ಬಿಸಿ ಇದ್ದರೆ ಸಾಕು ನೀರು. ಆ ನೀರೊಳಗಡೆಗೆ ನಿಮಗೆ ಎಷ್ಟು ಈರುಳ್ಳಿ ಬೇಕೋ ಅಷ್ಟು ಈರುಳ್ಳಿನ ಅದ್ರೊಳಗಡೆಗೆ ಹಾಕ್ಬಿಡಿ. ಈ ಟ್ರಿಕ್ಸಿಂದ ನೀವು ಬೆಳ್ಳುಳ್ಳಿ ಬೇಕಾದರೂ ಬಿಡಿಸ್ಕೋಬೋದು. ನಾನು ಬರೀ ಈರುಳ್ಳಿ ಮಾತ್ರ ತೋರಿಸಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಒಂದು ಸೊ ಒಂದು ಎರಡು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಮತ್ತು ಕೈಯಲ್ಲಿ ಚೆನ್ನಾಗಿ ಕಿವುಚಿ ಈ ಥರ ಹಿಂಗೆ ಕಿವುಚ್ಬಿಟ್ರೆ ಆ ಮೇಲೆ ಸಿಪ್ಪೆ ಇರುತ್ತಲ್ಲ, ಈ ಸಿಪ್ಪೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಯಾವುದೋ ಒಂದೊಂದು ಬಂದಿರಲ್ಲ ಅಷ್ಟೇ, ನಂದು ಅಷ್ಟೇ, ನೀವೇ ನೋಡ್ತಾ ಇದ್ದೀರಲ್ಲ, ಒಂದೊಂದು ಹಂಗೆ ಇದೆ. ಅದನ್ನು ನಾನು ಕೈಯಲ್ಲಿ ತೆಗೆದುಕೊತಾ ಇದ್ದೀನಿ. ಇನ್ನೆಲ್ಲ ಉಳ್ದಿರೋದು ಬಂದುಬಿಟ್ಟಿದೆ. ನಿಮಗೆ ಜಾಸ್ತಿ ಈರುಳ್ಳಿ ಬೇಕಂದಾಗ ಖಂಡಿತ ಈ tricks ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಈ ಥರ ಬಾಟಲ್ಸು ಜಾಮ್ ಇಲ್ಲ ಉಪ್ಪಿನಕಾಯಿ ಬಂದಿರುತ್ತಲ್ಲ, ಈ ಮುಚ್ಚಳುಗಳು ಒಂದೊಂದು ಟೈಮ್ ಟೈಟಾಗಿ ಕುತ್ಕೊಬಿಟ್ಟಿರುತ್ತೆ, ಓಪನ್ನೇ ಆಗಲ್ಲ. ನೀವೇನಿಲ್ಲ, ಒಂದು ಬಟ್ಲಲ್ಲಿ ಸ್ವಲ್ಪ ನೀರು ತಗೊಂಡು ಇದನ್ನು ಬೋರ್ಲಾಕಿ ಇಟ್ಬಿಡಿ ಸ್ವಲ್ಪ ಹೊತ್ತು. ಮತ್ತೆ ನೀವು ತೆಗ್ದಿದ್ದೀರಂದರೆ ಮುಚ್ಚಳ ತುಂಬ ಸುಲಭವಾಗಿ ಬಂದುಬಿಡುತ್ತೆ ನೋಡಿ. ತೋರಿಸ್ತಾ ಇದ್ದೀನಿ, ಟ್ರೈ ಮಾಡಿ ಈ tricks ಕೂಡ. ಕನ್ನಡಕ ಹಾಕ್ಕೊಳ್ಳೋರಿಗೆ ಈ ಬೇಸಿಗೆಯಲ್ಲಿ ಬಿಸಿಗೆ ಮತ್ತು ನಾವು ತಲೆ ಕೂದಲಿಗೆ ಆಯಿಲೆಲ್ಲ ಹಚ್ಚಿದಾಗ ಅದ್ರ ಮೇಲೆ ಒಂಥರ ಅಂಟಂಟು ಥರ ಇರುತ್ತೆ. ಬೇಸಿಗೆಗೆ ಬಿಸಿಗೂ ಅಷ್ಟೇ ತುಂಬ ಅಂಟಂಟು, ಸರಿಯಾಗಿ ಕಾಣಿಸ್ತಾ ಇಲ್ಲ, ಗ್ಲಾಸಸ್ ತುಂಬ ಗಲೀಜಾಗಿದೆ ಅಂದಾಗ ನಿಮ್ಮ ಮನೇಲಿರೋ ಟಾಲ್ಕಮ್ ಪೌಡರ್ ಸ್ವಲ್ಪ ಚಿಮ್ಕಿಸ್ಬಿಟ್ಟು ಒಂದು ಟಿಶ್ಯೂ ಪೇಪರು ಇಲ್ಲ ಕನ್ನಡಕ ಕ್ಲೀನ್ ಮಾಡೋ ಆ ಬಟ್ಟೆನೇ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಬಿಡಿ. ಈ ಥರ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀರಿ ಅಂದರೆ ಅದ್ರ ಮೇಲಿರೋ ಅಂಟು ಗಲೀಜೆಲ್ಲ ನೀಟಾಗಿ ಬಂದುಬಿಡುತ್ತೆ. ಮತ್ತು ಕನ್ನಡಕ ಕೂಡ ತುಂಬ ನೀಟಾಗಿ ಕಾಣಿಸುತ್ತೆ ನೋಡಿ. ತೋರಿಸ್ತಾ ಇದ್ದೀನಿ, ಟ್ರೈ ಮಾಡಿ ನೋಡಿ ಈ tricks ಕೂಡ. ಪೊರ್ಕೆ ತಗೊಂಡು ಇದಕ್ಕೆ ಹಳೇದೊಂದು ಸಾಕ್ಸ್ ಹಾಕ್ಬಿಡಿ ನೋಡಿ. ನಾನು ನೀಟಾಗಿ ಸಾಕ್ಸ್ ಹಾಕ್ಕೊತಾ ಇದ್ದೀನಲ್ಲ, ಹಿಂಗೆ ಸಾಕ್ಸ್ ಹಾಕ್ಬಿಟ್ಟು ನೀವು ಮಂಚದ ಕೆಳಗಡೆ ಈ ಟೇಬಲ್ಗಳ ಕೆಳಗಡೆ ಬರೀ ಪೊರ್ಕೆಯಲ್ಲೇ ಗೂಡ್ಸಿದ್ದೀರಂತಂದರೆ ಆ ಕೆಳಗಡೆ ಇರೋ ಡಸ್ಟು, ಆ ಕೂದಲು ನೋಡಿ, ಗೂಡು ಇದೆಲ್ಲ ನೀಟಾಗಿ ಬಂದುಬಿಡಲ್ಲ. ನೀವು ವಾರಕ್ಕೆ ಒಂದು ಟೈಮೆಲ್ಲ ಕ್ಲೀನ್ ಮಾಡ್ಕೊಳ್ಳುವಾಗ ಈ ಥರ ಪೊರ್ಕೆಗೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂದರೆ ನೋಡಿ ನೀಟಾಗಿ ಬಿಡುತ್ತೆ. ಮೊಟ್ಟೆಗಳು ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಗಲೀಜಿದೆ. ಈ ಮೊಟ್ಟೆ ನಾವು ಅಂಗಡಿಯಿಂದ ತಂದಿದ ತಕ್ಷಣ ಏನು ಮಾಡ್ತೀವಿ, ಒನ್ ಟೈಮ್ ವಾಶ್ ಮಾಡಿಕೊಂಡು ಡೈರೆಕ್ಟಾಗಿ ಬಿಸಿ ಮಾಡೋಕ್ಕೆ ಇಟ್ಬಿಡ್ತೀವಿ. ಹಂಗೆ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಮೊದಲು ಒಂದು ಬಟ್ಲು ತಗೊಂಡು ಅದಕ್ಕೆ ಬೇಕಿಂಗ್ ಸೋಡಾ ಮತ್ತು ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಎಷ್ಟು ಮೊಟ್ಟೆ ಬಿಸಿ ಮಾಡ್ಕೊಳ್ಳೋಕ್ಕಿದೆಯೋ ಅಷ್ಟು ಮೊಟ್ಟೆನ ಅದರೊಳಗಡೆಗೆ ಹಾಕ್ಬಿಡಿ. ನಾನೊಂದು ನಾಲ್ಕು ತಗೊಂಡಿದ್ದೀನಲ್ಲ, ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಆ ನೀರಲ್ಲಿ ಒಂದು ಎರಡು ಮೂರು ನಿಮಿಷ ಬಿಟ್ಬಿಡಬೇಕು. ಮತ್ತು ಚೆನ್ನಾಗಿ ಮೊಟ್ಟೆನ ಈ ಥರ ಕೈಯಲ್ಲಿ ತೊಳೆದು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಮತ್ತೆ ಬಿಸಿ ಮಾಡ್ಕೋಬೇಕು. ನೋಡಿ, ಬಟ್ಟೆಯಲ್ಲಿ ಒರೆಸ್ಬಿಡ್ತಾ ಇದ್ದೀನಿ. ಯಾಕಂದರೆ ಮೊಟ್ಟೆನ ಎಷ್ಟು ಜನ ಮುಟ್ಟಿರ್ತಾರೆ, ಮುಟ್ಟಿರೋದೇ ಅಲ್ದಿರ ಆ ಕೋಳಿಗೆ ಏನು ಕಾಯಿಲೆ ಇದೆಯೋ, ಅದಕ್ಕೆ ಏನು ಕೆಮಿಕಲ್ ಕೊಟ್ಟಿದ್ದಾರೋ, ಆ ಮೊಟ್ಟೆಗೆ ಕೂಡ ಅದೇ ಇರುತ್ತಲ್ಲ, ಮೇಲೆ ಎಲ್ಲ ಸಿಪ್ಪೆ ಮೇಲೆ ಇರುತ್ತೆ. ನಾವೇನು ಮಾಡ್ತೀವಿ, ಒನ್ ಟೈಮ್ ವಾಶ್ ಮಾಡಿಬಿಟ್ಟು ಡೈರೆಕ್ಟಾಗಿ ಬಿಸಿ ಮಾಡ್ತೀವಿ. ಆ ಹೋಲ್ಸ್ ರಂಧ್ರಗಳಿರುತ್ತೆ ಆ ಮೊಟ್ಟೆ ಸಿಪ್ಪೆ ಮೇಲೆ, ಅದು ನಾವು ಹಂಗೆ ಡೈರೆಕ್ಟಾಗಿ ಬಿಸಿ ಮಾಡಿದಾಗ ಅದು ಒಳಗಡೆಗೆ ಹೋಗಿ ಮತ್ತೆ ನಾವು ಅದನ್ನು ಡೈರೆಕ್ಟಾಗಿ ಸೇವಿಸಿದಾಗ ಹೊಟ್ಟೆ ನೋವು ಕೂಡ ಬರೋ ಚಾನ್ಸ್ ಇರುತ್ತೆ. ನೀವು ಆದಷ್ಟು ಡೈರೆಕ್ಟಾಗಿ ನೀರಲ್ಲಿ ಬಿಸಿ ಮಾಡ್ದಿರಾ ಈ ಥರ ನಾನು ಹೇಳ್ದಂಗೆ ಬಿಸಿ ಮಾಡಿ ನೋಡಿ. ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಹೋಲ್ಸೋದು ಪ್ಲೇಟ್ ಅಂತೂ ಇರುತ್ತಲ್ಲ, ಅದನ್ನ ಇಟ್ಬಿಟ್ಟು ಅದ್ರ ಮೇಲೆ ಕಪ್ಪಲ್ಲಿ ಸ್ವಲ್ಪ ವಿನಿಗರು, ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ವಿನಿಗರ್ ಇಲ್ಲ ಅನ್ನೋರು ನಿಂಬೆಹಣ್ಣು ರಸ ಹಿಂಡ್ಕೋಬೋದು. ಮತ್ತು ಮೊಟ್ಟೆ ಇಕ್ಬಿಟ್ಟು ಈ ಥರ ಪ್ಲೇಟ್ ಮುಚ್ಚಿ ಗ್ಯಾಸ್ ಮೇಲೆ ಇಕ್ಬಿಡಿ. ನೋಡಿ, ಪ್ಲೇಟ್ ಮುಚ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಬೇಗ ಬಿಸಿ ಆಗಿಬಿಡುತ್ತೆ, ನಿಮಗೆ ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ. ನೋಡಿ, ಬಿಸಿಯಾಗಿದೆ. ಈ ಥರ ನೀವು ಬಿಸಿ ಮಾಡ್ಕೊಳ್ಳೋದ್ರಿಂದ ಬೇಗನೂ ಬಿಸಿ ಆಗುತ್ತೆ, ಮತ್ತು ಮೊಟ್ಟೆ ಸಿಪ್ಪೆ ಕೂಡ ಒಂದು ಸ್ವಲ್ಪ ಕೂಡ ಮೊಟ್ಟೆ ಕ್ರ್ಯಾಕ್ ಆಗಲ್ಲ ನೀಟಾಗಿ. ಇವಾಗ ಒಂದೊಂದು ಸತಿ ನಾವು ಮೊಟ್ಟೆ ಸಿಪ್ಪೆ ತೆಗೆಯುವಾಗ ಸಿಪ್ಪೆಗೆ ಮೆತ್ಕೊಂಡ್ಬಂದ್ಬಿಡುತ್ತೆ ಮೊಟ್ಟೆ ಅಲ್ವಾ, ಹಂಗೇನಾಗಲ್ಲ. ನೀವು ಮೊಟ್ಟೆ ಸಿಪ್ಪೆ ತೆಗೆಯುವಾಗ ಅಷ್ಟೇ ಈ ಥರ ಚಾಕುವಲ್ಲಿ ಸುತ್ತಲೂ ಒಡೆದು ಬಿಡಿ, ಮತ್ತು ಈ ಥರ ಓಪನ್ ಮಾಡಿಬಿಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಈಸಿಯಾಗಿ ಓಪನ್ ಮಾಡ್ಕೋಬೋದು. ನಾನು ಹೇಳ್ಕೊಟ್ಟಂಗೆ ಟ್ರೈ ಮಾಡಿದ್ದೀರಂದರೆ. ಮತ್ತು ಮೊಟ್ಟೆಯಲ್ಲಿರೋ ಪೋಷಕಾಂಶಗಳು ಕೂಡ ಹಂಗೆ ಇರುತ್ತೆ ಈ ಥರ ಸ್ಟೀಮಲ್ಲಿ ಬಿಸಿ ಮಾಡೋದ್ರಿಂದ. ನನಗೆ ಒಬ್ಬರು ಹೋಟೆಲ್ ಅವ್ರು ಹೇಳಿದ್ದಿದ್ದು ಈ ಟಿಪ್ಸು, ಖಂಡಿತ ಟ್ರೈ ಮಾಡಿ ನೋಡಿ ನೀವು ಕೂಡ. ಜೇನುತುಪ್ಪ ನೀವು ಓಪನ್ ಮಾಡಿದ ತಕ್ಷಣ ನಿಮ್ಮ ಜೇನುತುಪ್ಪ ಜಾಸ್ತಿ ದಿನ ಇರಬೇಕು, ಹಾಳಾಗಬಾರ್ದು ಅಂದರೆ ಒಂದು ನಾಲ್ಕೈದು ಮೆಣಸು ತಗೊಂಡು ಅದರೊಳಗಡೆಗೆ ಹಾಕಿ ಮುಚ್ಚಳ ಹಾಕಿ ಎತ್ತಿಕ್ಕಿ. ಈ ಥರ ಇಡೋದ್ರಿಂದ ನೀವು ಎಷ್ಟು ದಿನ ಇಟ್ಟರೂ ಬೇಗ ಹಾಳಾಗೋದಿಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಅಂತೂ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.